ಕಾರ್ಕಳ ಬಗ್ಗೆ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೈಯಿಂದ ಬರ್ತಾರೆ ಅವರು. ಎಷ್ಟು ಖುಷಿ ಇದೆ ಅಂದರೆ, ಆ್ಯಕ್ಟರ್ಗೆ ಆರಂಭದಲ್ಲಿ ಒಂದಷ್ಟು ಕನಸುಗಳು ಹೇಳ್ತಾ ಇದ್ರು, ಈ ಥರ ಪಾತ್ರಗಳು ಮಾಡಬೇಕು, ಅಂಥದ್ದೇ ಪಾತ್ರಗಳು ಹುಡ್ಕೊ ಬರ್ತಾರೆ.
ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ಇಷ್ಟು ವರ್ಷದ ಜರ್ನಿಯಲ್ಲಿ ಆಸ್ ಅನ್ ಆಕ್ಟರ್ ಯಾವ್ಯಾವ ರೀತಿಯಾದ ಪಾತ್ರಗಳು ಮಾಡಬೇಕು ಅಥವಾ ಒಂದಷ್ಟು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಆಗಿರಲಿ, ಆಕ್ಟರ್ಸ್ ಆಗಿರಲಿ, ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಬೇಕು ಅಂತ ಎಲ್ಲ ಆಕ್ಟರ್ಸ್ಗೂ ಇರುವಂಥ ಒಂದು ಆಸೆ ಆಗುತ್ತೆ. ಸೊ I think ಅದು ನನಗೆ one by one, one step by step ಆಗ್ತಾ ಇರುವಂಥದ್ದು ತುಂಬಾನೇ ಖುಷಿ ಇದೆ. ಆ್ಯಂಡ್ ಅದಕ್ಕೆ ನಮ್ಮ ಕನ್ನಡ ಜನತೆ ಆಗಿರಲಿ, ಪ್ರೆಸ್ ಆ್ಯಂಡ್ ಮೀಡಿಯಾ ಎಲ್ಲರೂ ತುಂಬಾನೇ ಸಪೋರ್ಟ್ ಕೊಡ್ತಾ ಬಂದಿದ್ದಾರೆ ಇಷ್ಟು ವರ್ಷ ಆದರೂ. ಸೊ ಯಾವಾಗಲೂ ಅದಕ್ಕೆ ಚಿರಋಣಿ.
ಸೊ ಚಿರಂಜೀವಿ ಅವ್ರ ಜೊತೆ ನಟಿಸಿದಂಥ ಅನುಭವ ವಿಶ್ವಂಭರದಲ್ಲಿ?
ಮೆಗಾಸ್ಟಾರ್ ಅಲ್ಲ, I think ಅದು ಎಕ್ಸ್ಪೀರಿಯನ್ಸೇ ಬೇರೆ. Is a wonderful person to work with. ಅಂತ ಸ್ಟಾರ್ ಅಂತ ಆ ಒಂದು ಆರಾನೇ ಬೇರೆ ಅವ್ರ ಜೊತೆ ವರ್ಕ್ ಮಾಡೋದು. ಸೊ ಅಂದರೆ ಇನ್ನೂ ಸಿನಿಮಾ ರಿಲೀಸ್ ಟೈಮ್ ಇದೆ, ಸೊ ಅವಾಗ ಮಾತಾಡೋಣ.
ಸೊ ಈಗ ಗತವೈಭವ ಬಗ್ಗೆ ಮಾತಾಡ್ತಾರೆ, ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಕನ್ನಡ ಸಿನಿಮಾದಲ್ಲಿ. ಸೊ ಗತವೈಭವ ಅವಾಗಿಂದ ಸದ್ಯ ಆಗ್ತಾನೆ ಇತ್ತು ಸುಮಾರು ಟೈಟ್ಲ್ ಮೂಲಕ.